ನಮಸ್ಕಾರ ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೆ. ಇವಾಗ ಒಂದು ನ್ಯೂಸ್ ಇರುವಂಥದ್ದು, ಹಣ ಯಾವಾಗ ಬರುತ್ತೆ, ಪೆಂಡಿಂಗ್ ಅಮೌಂಟು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೇನೆ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ಯಾಕಂದ್ರೆ ಹೇಳುವಂಥ ಮಾಹಿತಿಗಳು ನಿಮಗೆ ಮಿಸ್ ಆದರೆ ಏನಾದರೂ ನಿಮಗೆ ಕನ್ಫ್ಯೂಷನ್ ಸಹ ಆಗಬಹುದು. ಸೊ infowithswathi ಚಾನಲ್ಗೆ ಸ್ವಾಗತ. ಅನ್ನಭಾಗ್ಯ ಯೋಜನೆಯ ಹಣ ಮೂರು ತಿಂಗಳಿಂದ ಯಾವ ಫಲಾನುಭವಿಗಳಿಗೂ ಬಂದಿಲ್ಲ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಣ ಬಾಕಿ ಇರುವಂತ ಅನ್ನಭಾಗ್ಯ ಯೋಜನೆಯ ಹಣ ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ನಿಮಗೂ ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ಹಾಕಿ. ಬಂದಿದೆ ಅಂತ ಹೇಳಿದ್ರು ಸಹ ಕಮೆಂಟ್ ಅಲ್ಲಿ ಹಾಕಿ. ಜೊತೆಗೆ ನೀವು ಯಾವ ಜಿಲ್ಲೆಯಿಂದ ಹಣ ಬಂದಿದ್ಯೋ ಬಂದಿಲ್ವಾ, ಇದು ನಾನು ಅನ್ನಭಾಗ್ಯ ಯೋಜನೆ ಬಗ್ಗೆ ಮಾತಾಡ್ತಾ ಇರೋದು, ಕಮೆಂಟ್ ಅಲ್ಲಿ ದಯವಿಟ್ಟು ತಿಳಿಸಿ. ಯಾಕಂದ್ರೆ ಎಲ್ಲರಿಗೂ ಸಹ ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ, ಬಂದಿದೆಯೋ ಬಂದಿಲ್ವೋ ಅಂತ ಹೇಳಿ. ಸೊ ಇವಾಗ ಅನ್ನಭಾಗ್ಯ ಯೋಜನೆ ಮೂರು ತಿಂಗಳಿಂದ ಹಣ ಯಾರ ಖಾತೆಗೂ ಬರ್ಲಿಲ್ಲ. ಈಗ ಅದಕ್ಕೇನೆ ಸರ್ಕಾರದವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಫಸ್ಟು ನಾವು ರಾಜ್ಯ ಏನು ಕೇಂದ್ರ ಸರ್ಕಾರದಿಂದ ನಮ್ಗೆ ಅಕ್ಕಿ ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ, ನಾವ್ ಇನ್ಮೇಲಿಂದ ಅಕ್ಕಿ ಕೊಡ್ತೀವಿ, ಹಣ ಕೊಡೋದಿಲ್ಲ ಅಂತ ಹೇಳಿದ್ರು. ನಂತರ ನಮಗೆ ಬೇಡ, ನಾವ್ ಏನಿದೆ ಅದನ್ನ ಮುಂದುವರಿಸ್ತೀವಿ ಅಂತ ಹೇಳಿದ್ರು. I mean ಐದ್ ಕೆ ಜಿ ಅಕ್ಕಿ ಹಾಗೇನೆ ದುಡ್ಡು ಏನ್ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಇನ್ನೊಂದ್ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಮಗೆ ಆಹಾರ ಕಿಟ್ಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇವಾಗ ಈ ಒಂದು ಗೊಂದಲದಲ್ಲಿ ಸರ್ಕಾರದವರು ಸಿಗಾಕೊಂಡಿದ್ದಾರೆ, ಅವ್ರಿಗೆ ಕ್ಲಾರಿಟಿ ಇಲ್ಲ, ನಾವ್ ಇವಾಗ ಹಣ ಕೊಡೋದಾ ಇಲ್ಲ ಅಂತ ಹೇಳಿದ್ರೆ ನಾವು ರೇಷನ್ ಕಿಟ್ನ ಕೊಡೋದಾ ಅಂತ ಹೇಳಿ. ಹಾಗಾಗಿ ಇವಾಗ ಜನರಿಗೂ ಸಹ ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇರುವಂತದ್ದು. ಸೊ ಇವಾಗ ಸರ್ಕಾರದವರು ಮೂರು ತಿಂಗಳು ಹಣನ ಯಾವಾಗ ಕೊಡ್ತಾರೆ ಅನ್ನುವಂತ ಪ್ರಶ್ನೆಗೆ ಫಸ್ಟ್ ಈ ಹಣನ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ. ಬೇಸಿಕಲಿ ಏನಕ್ಕೆ ಡಿಲೇ ಆಗ್ತಾ ಇದೆ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತದ್ದು. ಕ್ಯಾನ್ಸಲೇಷನ್ ಆಗಿರುವಂತ ಲಿಸ್ಟ್ಗಳನ್ನ ಹೊರತುಪಡಿಸಿ ಮಿಕ್ಕಿದವ್ರಿಗೆ ಹಣನ ಪುಷ್ ಮಾಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಟೈಮ್ ತಗೊಳುತ್ತೆ. ಯಾಕಂದ್ರೆ ತುಂಬಾ ಜನ ಫೇಕು ಹಾಗೇನೆ ಇಲ್ಲಿಗಲ್ ಆಗಿ ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಸ್ಕೊಂಡಿದ್ರು. ಹಾಗಾಗಿ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಇವ್ರದೆಲ್ಲ ಡಿಲೀಟ್ ಎಲ್ಲ ಆದ್ಮೇಲೆ ಮಿಕ್ಕಿರುವಂತ ಫಲಾನುಭವಿಗಳಿಗೆ ಹಣನ ಜಮಾ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿರೋದ್ರಿಂದ ಸ್ವಲ್ಪ ತಡ ಆಗ್ತಾ ಇದೆ. ಮೂರು ತಿಂಗಳು ಹಣ ಒಟ್ಟಿಗೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಡಿ ಬಿ ಟಿ ಮುಖಾಂತರ. ರೇಷನ್ ಕಾರ್ಡ್ ತೊಂದರೆ ಇರೋದ್ರಿಂದಾನೇ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಎಲ್ಲದಕ್ಕೂ ಹಣ ಬರೋದು ತಡ ಆಗ್ತಾ ಇರುವಂತದ್ದು. ಸೊ ಇದನ್ನ ಜನ ಸ್ವಲ್ಪ ಅರ್ಥ ಮಾಡ್ಕೊಂಡು ಇದನ್ನ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನಿಮ್ಗೂ ಸಹ ಕ್ಲಾರಿಟಿ ಸಿಗುತ್ತೆ. ಸೊ ಮುಂದಿನ ತಿಂಗಳು ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೇನಾದ್ರೂ ಆಹಾರ ಕಿಟ್ ಸಿಗುತ್ತಾ ಅಂತ ಕೇಳುವಂತ ಪ್ರಶ್ನೆಗೆ ಹೌದು, ಮುಂದಿನ ತಿಂಗಳು ನಿಮಗೆ ಹಣ ಬರೋದಿಲ್ಲ. ಇದ್ರ ಹೊರತಾಗಿ ಆಹಾರ ಕಿಟ್ನ ನಾವೇನು ಕೊಡ್ತೀವಿ ಅಂತ ಸರ್ಕಾರದವರು ಘೋಷಣೆ ಮಾಡಿದ್ದಾರೆ, ಈ ಆಹಾರ ಕಿಟ್ಟು ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಹಣ ಇದು ಲಾಸ್ಟ್ ಬ್ಯಾಚ್ ನಿಮಗೆ, ಇನ್ ಹಣ ನಿಮ್ಗೆ ಸಿಗೋದಿಲ್ಲ ನೆಕ್ಸ್ಟ್ ಮಂತ್ ಇಂದ. ಸೊ ನೀವು ಇವಾಗ ಅನ್ನಭಾಗ್ಯ ಯೋಜನೆಗೆ ಸ್ವಲ್ಪ ತಡ ಆಗುತ್ತೆ, ಬಟ್ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಮೂರು ತಿಂಗಳ ಹಣ ಬರುತ್ತೆ. ಹಾಗಾಗಿ ಹೇಳಿರುವಂತದ್ದು ಯಾವ ಜಿಲ್ಲೆಯವರು ನೀವು, ನಿಮಗೆ ಹಣ ಬಂದಿದೆಯೋ ಬಂದಿಲ್ವೋ ಅಂತ ಹೇಳಿ ಅನ್ನಭಾಗ್ಯ ಯೋಜನೆದು ದಯವಿಟ್ಟು ತಿಳಿಸಿ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋಯಿಂದ ಅನ್ನಭಾಗ್ಯ ಯೋಜನೆದು ನಿಮ್ಗೆ ಒಂದಷ್ಟು ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ನ ಅಭಿಪ್ರಾಯ ತಿಳಿಸೋದನ್ನ ಮರಿಬೇಡಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.